Sir ನಮಸ್ತೆ.
ನಮಸ್ಕಾರ ದರ್ಶನ್.
Bank Janardhan ಅವರು ಮತ್ತೆ ನಿಮ್ಮ ಒಡನಾಟ ಬಹಳನೇ ಚೆನ್ನಾಗಿತ್ತು. ನಾನು ಕೂಡ ಸಾಕಷ್ಟು ಫೋಟೋಗಳಲ್ಲಿ ನೋಡಿದ್ದೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಅವ್ರ ಬಗ್ಗೆ ಅಂತ?
ಆಕ್ಚುಲಿ ನಿಜವಾಗ್ಲೂ ನಮ್ಮ ತಂದೆ ಸಮಾನ. ಯಾಕೆಂದ್ರೆ ನಾನು ಅವರು 2011ರಲ್ಲಿ ನನಗೂ ಅವ್ರಿಗೂ ಪರಿಚಯ.
ಹಾ
ಆವಾಗ ಹೊಸದಾಗಿ ಏನೋ ಅವರು ಸಂಘ ಕಟ್ಟಿದ್ರು, ಕುಶಲ ಕಲಾವಿದರ ಸಂಘ.
ಹಾ
ನಾನು ಮಾಮೂಟಿ ಅಂಗಡಿ ಅನ್ನೋ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಾಗ ಅವರು ನಾವು ಇಬ್ರು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ವಿ.
ಹಾ
ಅವರು ದಬ್ಬೆದಾರರು, ನಾನು ಪೊಲೀಸ್.
ಹಾ ಹಾ
ಆ ಒಂದು comedy ಅವರು ಫಸ್ಟು ಶಾರ್ಟಲ್ಲಿ ನಾನೇನು ಲೆಕ್ಕಕ್ಕೆ ತೊಗೊಂಡಿರ್ಲಿಲ್ಲ. ಅವರು ಯಾರೋ ಇರಬೇಕು ಹೊಸಬ ಅಂತ, ಯಾರೋ ಆರ್ಟಿಸ್ಟ್ ಇರ್ಬೋದು ಅಂತ ತಿಳ್ಕೊಂಡಿದ್ರು.
ಹಾ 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 ಹಾ
ಫಸ್ಟ್ ಶಾರ್ಟಲ್ಲೇ ತುಂಬ ಚೆನ್ನಾಗಿ ಬಂತು ಅಂತ ಡೈರೆಕ್ಟ್ರು ನನಗೆ ಪ್ರಶಂಸೆ ಮಾಡಿದ್ರು. ಡೈಲಾಗ್ ಎಲ್ಲ ಚೆನ್ನಾಗಿ ಬಂತು, ಒಂದೇ ಟೇಕಲ್ಲಿ ಓಕೆ ಆಯಿತು ಅಂತ.
ಹಾ
ಆವಾಗ ಜನಾರ್ದನ್ ಸರ್ ನನ್ನನ್ನು ಒಂದು ಅಬ್ಸರ್ವ್ ಮಾಡಿದ್ರು, ಯಾರಪ್ಪ ಏನು ಅನ್ನೋ ದೃಷ್ಟಿಲಿ.
ಹಾ ಓಕೆ.
ಫ್ರೀ ಇರೋ ಟೈಮಲ್ಲಿ ನನ್ನ ಹತ್ರ ಮಾತಾಡಿದ್ರು.
ಹಾ
ನಾನು ರಂಗಭೂಮಿ ಕಲಾವಿದ ಅಂದ ತಕ್ಷಣ ನಾನು ಫುಲ್ ಹತ್ರ ಆಗ್ಬಿಟ್ರು ಅವರು.
ಹಾ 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 ಹಾ
ಆಗ ಮೈಸೂರಿನ ಎಲ್ಲ ಕಲಾವಿದರು ಮೈಸೂರಿನಲ್ಲೇ ಅವ್ರಿಗೆ ಚಿರಪರಿಚಿತರು.
ಹಾ ಹಾ ಹಾ
ಹಂಗಾಗಿ ತುಂಬ ಒಡನಾಟ ಆಯಿತು. ಆಮೇಲೆ ನಾನು ಆಮೇಲೆ ಸಂಘಕ್ಕೆ ಸೇರು ಅಂತಿದ್ರು. ಇಲ್ಲ, ನಾನು ಜಾಬಲ್ಲಿ ಇದ್ದೀನಿ, ನಾನು ರಿಟೈರ್ಡ್ ಆಗೋವರೆಗೂ ಸಂಘಕ್ಕೆ ಸೇರಲ್ಲ ನಾನು ಅಂತ ಹೇಳಿದೆ.
ಹಾ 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 ಹಾ
ಆವಾಗ ಆಯ್ತಪ್ಪ ನಿನ್ನಿಷ್ಟ, ಈಗ ಸೇರಿದ್ರೆ ಒಳ್ಳೇದಾಯ್ತಿತ್ತು, ಕಮ್ಮಿ ಅಮೌಂಟ್ ಹಾಗೆ ಹೀಗೆ ಅಂತ ಹೇಳಿದರು. ಆಮೇಲೆ ಲಾಸ್ಟ್ಗೆ ಆಡುಗೋಡಿ ಶ್ರೀನಿವಾಸ್ ಅವರು ಡಿಂಗ್ರಿ ನಾಗರಾಜ್ ಅವರ ಅಧ್ಯಕ್ಷ, ಇವರು ಗೌರವ ಅಧ್ಯಕ್ಷ ಆಗಿದ್ರು.
ಹ್ಮ್ ಹಾ
ಸಂಘಕ್ಕೆ ನಾನು ಜಾಯಿನ್ ಆದೆ.
ಓಕೆ ಓಕೆ. ಅಂದ್ರೆ ನಿಮ್ಮ ಅವರ ಒಡನಾಟ ಸುಮಾರು ಒಂದು 14 ವರ್ಷಗಳಿದ್ದಿದ್ದು.
ಹೌದು ಹೌದು, ತುಂಬ ಒಡನಾಟ ಇತ್ತು. ರಂಗ ಅವರು ಯಾವುದೇ ನಾಟಕ ಆದರೂ, ಆದರೆ ನಾನು ಜೊತೆಲಿ ನಾಟಕ ಆಡದಿದ್ರು, ನಾಟಕ ಇದ್ದಾಗ ಈಗ ಸುತ್ತಮುತ್ತ ಕ್ಯಾನಗರ ಇರ್ಬೋದು, ಇತ್ತೀಚೆಗೆ ಇಲ್ಲಿ ಸುತ್ತಮುತ್ತ ನಡೆದಾಗ ನನ್ನ ಕರ್ಸ್ಕೊತಿದ್ರು, ನಾನು ಹೋಗಿ ಮಾತಾಡ್ತಿದ್ದೆ, ಅವ್ರ ನಾಟಕಗಳನ್ನು ನೋಡ್ತಾ ಇದ್ದೆ.
ಹಾ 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 ಹಾ
ಬಟ್ ಡಿಂಗ್ರಿಯನ್ನ ಮಾತ್ರ ನಮ್ಮ ಜೊತೆಲಿ ನಾಟಕ ಮಾಡಿದ್ದಾರೆ. ಬಟ್ ಜನಾರ್ದನ್ ನನ್ನ ಜೊತೆಲಿ ನಾಟಕ ಮಾಡಿದ್ದಾರೆ.
ಹ್ಮ್
ಜನಾರ್ದನ್ ಸರ್ ನನ್ನ ಹತ್ರ ಮಾಡಿಲ್ಲ.
ಓಕೆ. ಎಷ್ಟು ಸಿನಿಮಾಗಳಲ್ಲಿ ನೀವು ಅವರು ಒಟ್ಟಿಗೆ ಅಭಿನಯ ಮಾಡಿದ್ದೀರಾ ಸರ್?
ಬಟ್ ಇಲ್ಲ, ಮಾಮೂಟಿ ಅಂಗಡಿ ಒಂದೇ, ಬಟ್ ಅದು ಸೂಪರ್ ಡೂಪರ್ ಆಗೋಯ್ತು ಕಾಮಿಡಿನಲ್ಲಿ.
ಹಾ
ನಾವಿಬ್ರದ್ದು comedy ಸಿಕ್ಕಾಪಟ್ಟೆ ಕ್ಲಿಕ್ ಆಗೋಯ್ತು.
ಹಾ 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 ಹಾ
ಅದು ಅವ್ರ ಪೊಲೀಸ್ comedy, ಇದು ಅವ್ರ ಹೆಂಡತಿ ಹೊಡೆಯೋದು, ಅದೊಂಥರ comedy ನೋಡಿರ್ಬೋದು.
ಹ್ಮ್
ಆ comedy ಬೇಕಾದ್ರೆ ಕಳಿಸ್ಕೊಡ್ತೀನಿ ಕ್ಲಿಪ್ಪು.
ಹೌದು ಹೌದು ಹೌದು, ಇದೆ ಇದೆ, ನೋಡಿದ್ದೀನಿ ನೋಡಿದ್ದೀನಿ ಸರ್. ಹಾ
ತುಂಬಾ ಕ್ಲಿಕ್ ಆಗೋಯ್ತು ಅಷ್ಟೇ. ಅದು ಬಿಟ್ರೆ ನೆಕ್ಸ್ಟ್ ಅವ್ರು ನಾವು ಸಂಘದಲ್ಲೇ ಇಬ್ರು ಮಾತುಕತೆ ಆಡ್ತಿದ್ವಿ ರಂಗಭೂಮಿ.
ಹಾ
ಆಮೇಲೆ ಲಾಸ್ಟಲ್ಲಿ ಈಗ ಒಂದು 2 months back ಒಂದು ಸಂಘದ ವಿಚಾರವಾಗಿ ಕಬ್ಬನ್ ಪಾರ್ಕಲ್ಲಿರುವಂಥ press club, Bengaluru press club ನಾವಿಬ್ರು ಸೇರಿದಾಗ ಅವ್ರು ಹೇಳಿದ್ರು, ನೋಡಪ್ಪ ನಿನ್ನ ಹೆಸರು ಈಗ ಭಾಳ ಪ್ರಜ್ವಲಿಸ್ತಾ ಇದೆ, ನೀನು ನೋಡ್ತಾ ಇದ್ದೀನಿ ಎಲ್ಲ ನಮ್ಮ ಗ್ರೂಪ್ಗಳಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ಇದೀಯ, ನಾಟಕಗಳಿರ್ಬೋದು, ಸ್ಟ್ಯಾಂಡಪ್ comedy ಇರ್ಬೋದು, ಸಿನಿಮಾಗಳಿರ್ಬೋದು, ಅವಕಾಶಗಳು ಜಾಸ್ತಿ ಬರ್ತಾ ಇದೆ, ತುಂಬ ಖುಷಿ ಆಗ್ತದಪ್ಪ, ಬೆಳೆಯಪ್ಪ ಅಂತ ಅಂದರು.
ಹಾ ಹ್ಮ್ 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 ಓಕೆ.
ಇಲ್ಲ, ಇಷ್ಟು ಜಾಸ್ತಿ ಆಗಕ್ಕೆ ಕಾರಣ ನಾನು ರಿಟೈರ್ಡ್ ಆಯಿತು, ಈಗ 2 years ಆಯಿತು ಅಣ್ಣ, ಹಂಗಾಗಿ ನಾನು ಈಗ ಬ್ಯುಸಿಯಾಗಿದ್ದೀನಿ, ಜಾಸ್ತಿ ಸಿನಿಮಾಗಳ ಬಗ್ಗೆ, drama ಗಳ ಬಗ್ಗೆ, ಸ್ಟ್ಯಾಂಡಪ್ comedy ಬಗ್ಗೆ ಒತ್ತು ಕೊಟ್ಟಿದ್ದೀನಿ, ಹಂಗಾಗಿ ಬ್ಯುಸಿ ಕಾಣಿಸ್ತಾ ಇದೆ ನಿಮಗೆ ಅಷ್ಟೇ ಅಂತ ಹೇಳಿದೆ, ಲೇ ಭಾಳ ಖುಷಿ ಆಗ್ತದಪ್ಪ ನನಗೆ.
ಹ್ಮ್ ಹ್ಮ್ ಹಾ ಹಾ ಹಾ
ಆಮೇಲೆ ಯಾವ್ದಾರ ಕೂತ್ಕೊಳ್ಳೋ ರೋಲ್ ಇದ್ರೆ ಹೇಳಿ ನನ್ನ ನಡೆಯಕ್ಕೆ, ಅಂದ್ರೆ ಅವ್ರಿಗೆ ತುಂಬಾ ನೋವಿತ್ತು, ನಡೆಯಕ್ ಆಗ್ತಿರ್ಲಿಲ್ಲ.
ಹಾಂ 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 ಓಕೆ.
ಅವರು ಅವತ್ತು ಪ್ರೆಸ್ ಕ್ಲಬ್ಗೆ ನಾವು ಕೈ ಹಿಡ್ಕೊಂಡು ಕೂರಿಸಿದ್ವಿ ನಾವು.
ಹ್ಮ್ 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 ಹ್ಮ್
ಅವ್ರು ಹೇಳಿದ್ರು, ಯಾವ್ದಾರ ಸಿನಿಮಾಗಳಲ್ಲಿ ಕೂತ್ಕೊಂಡು ನಾಟಕಗಳಾದ್ರೂ ಸಿನಿಮಾ ಆಗ್ಬೋದು, ಕೂತ್ಕೊಂಡಿರುವಂಥ ರೋಲ್ಗಳನ್ನ ಹೇಳಪ್ಪ ನಾನು ಮಾಡ್ತೀನಿ.
ಅಂದ್ರೆ ಅವರಲ್ಲಿ ಇನ್ನೂ ಅಭಿನಯ ಮಾಡಬೇಕು ಅನ್ನೋ ತವಕ ಜಾಸ್ತಿ ಇತ್ತು ಅಂತ.
ವಾಯ್ಸ್ ಒಂದು ಚೂರು ಕೆಟ್ಟಿರಲಿಲ್ಲ ಅವ್ರಿಗೆ, ಕಾಲೊಂದು ನೋವಿಲ್ದೇ ಇದ್ರೆ ಇನ್ನೂ 16 ವರ್ಷ ಬದುಕ್ತಿದ್ರು ಅವರು.
ಓಕೆ, ಅವರ ಅನಾರೋಗ್ಯದ ಬಗ್ಗೆ ಏನಾದರೂ ಗೊತ್ತಿತ್ತಾ ಸರ್ ನಿಮ್ಗೆ ಅಂತ?
ಇಲ್ಲ, ಅವ್ರಿಗೆ ಇದು ಹಾರ್ಟ್ ಅಟ್ಯಾಕ್ ಆಗಿತ್ತು, 3-4 3 ಸರಿ ಏನೋ ಸರ್ಜರಿ ಆಗಿದೆ ಅಂತ ಹೇಳ್ತಾ ಇದ್ರು.
ಹ್ಮ್ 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 ಹ್ಮ್
76 ವರ್ಷ ಆಗಿದೆ ಕಣೋ ನನಗೆ ಈಗ ಅಂತ ಅಂದ್ರು.
ಹ್ಮ್
ಬಟ್ ಅದೇ ಹುರುಪಿತ್ತು ಅವರು.
ಹ್ಮ್ ಹ್ಮ್
ಅವತ್ತು ನಮ್ಮ ಸಂಘದ ಬಗ್ಗೆ ವಿಚಾರ ಮಾತಾಡುವಾಗಲೂ ಸಹ ಹುರುಪಾಗಿ ಮಾತಾಡಿದ್ರು.
ಓಕೆ.
ಭಾಳ ನನಗೆ ಇನ್ನೊಂದು ತಂದೆ ಸಮಾನ ಅವರು, ನನಗೆ ಆಶೀರ್ವಾದ ಮಾಡಿದ್ದಾರೆ, ನೀವು ಬೆಳಿ, ನನ್ನ ಪೂರ್ಣ ಆಶೀರ್ವಾದ ಇದೆ ಅಂತ ಅಂದ್ಬಿಟ್ಟು ಒಂದು ತಂದೆ ಸಮಾನವಾಗಿ ನನಗೆ ಅವತ್ತು ಪ್ರೆಸ್ ಕ್ಲಬ್ಬಲ್ಲಿ ಆಶೀರ್ವಾದ ಮಾಡಿದ್ರು ನನಗೆ.
ಹಾಂ ಓಕೆ, ಅವ್ರದ್ದು ಸಾವಿನ ಸುದ್ದಿ ಕೇಳಿದಾಗ ನಿಮ್ಗೆ ಹೆಂಗ ಅನ್ನಿಸ್ತು ಸರ್?
ನನಗೆ ಆ್ಯಕ್ಚುಲಿ ಬೆಳಿಗ್ಗೆ ಕೇಳಿದಾಗ ಆಡುಗೋಡಿ ಶ್ರೀನಿವಾಸು ಮತ್ತು ರಾಜು ನಾಯ್ಕರು ಅಂತಿದ್ದಾರೆ, ಅವರು ಉಮಾಶಂಕರ್ ಅಂತ ನಮ್ಮ ಸಂಘದ ಉಪಾಧ್ಯಕ್ಷರು, ನಮ್ಮ ಪೋಷಕ ಕಲಾವಿದರ ಸಂಘದ ಉಪಾಧ್ಯಕ್ಷರು, ನವನೀತ ಮೇಡಮ್ಮು, ಅವರೆಲ್ಲ ನನಗೆ ಫೋನ್ ಮಾಡಿ ಕೇಳಿದ್ರು.
ಹಾಂ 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 ಹಾಂ
mysore ವ್ಯಾಪ್ತಿಯಿಂದ ಸಹ ಏನೇ ಆದರೂ mysore ವ್ಯಾಪ್ತಿಯಿಂದ ನನಗೆ ಮಮತಾ ಮೇಡಮ್ ಅಂತ ಇದ್ದಾರೆ ಒಬ್ಬರು, ಅವ್ರಿಗೆ ನಮಗೆ ಇವನು ಮೈಸೂರಿನಲ್ಲಿ ಈಗ ಮೈಸೂರಿನಲ್ಲಿ ಯಾರು ಇದೀವಿ ಅವರೆಲ್ಲರಿಗೂ ಇಂಟಿಮೇಷನ್ ಹೋಗುತ್ತೆ ಫಸ್ಟು.
ಹ್ಮ್ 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 ಹ್ಮ್
ಅದು ಬನ್ನಿ, ಸಾಧ್ಯ ಆದರೆ ಬನ್ನಿ ಅಂದರು.
ಹ್ಮ್
ಆಮೇಲೆ ನಾ ಸದ್ಯ ಕೇಳ್ಬಿಟ್ಟು ಹೇಗಿರಕ್ಕೆ ಸಾಧ್ಯ, ಆ್ಯಕ್ಚುಲಿ ಬೆಳಗ್ಗೆ ಟ್ರೈನ್ಗೆ ಹೋಗೋಣ ಅಂತ ಲೇಟಾಗಿ ಹೋದರೂ ಚಿಂತೆ ಇಲ್ಲ ಅಂದ್ಬಿಟ್ಟು ನಾವು ಬಸ್ ಹಿಡಿದು ಒಟ್ಟಲ್ಲಿ 2 ಗಂಟೆ ಒಳಗಡೆ ರೀಚ್ ಆದ್ವಿ ನಾವು ಅಲ್ಲಿಗೆ.
ಹ್ಮ್ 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 ಓಕೆ, ಅಂದ್ರೆ ಈಗ ಅಂತಿಮ ದರ್ಶನ ಎಲ್ಲ ಮಾಡ್ಕೊಂಡ್ ಬಂದ್ರಿ ಹಾಗಿದ್ರೆ?
ಹೌದೌದು ಹೌದೌದು, ಅದೆಲ್ಲ ವೀಡಿಯೋ ಹಾಕಿದ್ದೀನಿ ಫೇಸ್ಬುಕ್ಕಲ್ಲಿ, ನಮ್ಮ ಇವರು ಶಶಿಕಲಾ ಮೇಡಮ್ ತೆಗೆದಿದ್ರು, ವಿಡಿಯೋ ಶೇರ್ ಮಾಡಿ ನಾನು ಫೇಸ್ಬುಕ್ಕಲ್ಲಿ ಹಾಕೊಂಡಿದ್ದೀನಿ, ನಾನು ಇದ್ದೀನಿ ಅಲ್ಲಿ.
ಹಾಂ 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 Okay okay.
ಹಾಗಾಗಿ ತುಂಬ ನನಗೆ ಇನ್ನೊಂದು ತುಂಬ ದುಃಖ ಆಯಿತು ನನಗೆ, ಯಾಕೆಂದರೆ ಇನ್ನಷ್ಟು ದಿವಸ ಅವರು ಭಾಳ ಬದುಕಬೇಕಾಯ್ತು ಅನ್ನೋ ಆಸೆಗಳಿತ್ತು ಅವ್ರಿಗೆ.
ಹೌದು ಹೌದು ಹೌದು.
ಬಟ್ ಅವ್ರಿಗೆ ಹೆಲ್ತ್ ಇಶ್ಯೂ ಆಗಿರೋದ್ರಿಂದ ಅವರು ಸ್ವಲ್ಪ ತೊಂದರೆ ಆಗ್ಬಿಡ್ತು.
ಹ್ಮ್
ಇಲ್ಲಾಂದರೆ ಯೋಚನೆ ಮಾಡ್ತಿಲ್ಲ, ಅದೇ ಧ್ವನಿ ಇತ್ತು ಅವ್ರಿಗೆ, ಅದೇ ಗಡ್ಸಿತ್ತು.
ಹ್ಮ್ ಅಂದ್ರೆ ಈಗ ಸಿನಿಮಾ ಅಭಿನಯ ಎಲ್ಲ ಕಡಿಮೆ ಮಾಡಿದ್ರು, ಕಲಾವಿದರ ಸಂಘದಲ್ಲಿ ಬಂದಾಗೆಲ್ಲ ಹೆಂಗೆ ಚಟುವಟಿಕೆಯಾಗಿ ಇರ್ತಾ ಇದ್ರ ಎಲ್ಲರ ಜೊತೆ?
ಬಟ್ ಕಲಾವಿದರ ಸಂಘದ ಯಾವುದೇ ಒಂದು ಮೀಟಿಂಗ್ ಆದರೂ ಅವ್ರು ಬೇಕು ಅಂದರೆ ನಾವು ಆಟೋ ಮಾಡ್ತಿದ್ರು ನಮ್ಮ ಅಧ್ಯಕ್ಷರು.
ಹಾ ಹಾ
ನಗರ ಆಟೋದಲ್ಲಿ ಕರ್ಸ್ಕೊತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಬಂದು ಕೂತ್ಕೊಂಡು ನಮಗೆಲ್ಲ ಏನೆಲ್ಲಿ ತಿಳುವಳಿಕೆ ಹೇಳ್ಬೇಕು, ಸಂಘದ ಅಭಿವೃದ್ಧಿ ಹೇಗೆ ಮಾಡಬೇಕು ಅಂತ ಸಂಘದ ಬಗ್ಗೆ ಮಾತಾಡ್ತಾ ಇದ್ರು.
ಹಾ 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 ಹಾ
ಆಮೇಲೆ ಯಾವುದೇ ಒಂದು ಸಂಘದ ವಾರ್ಷಿಕೋತ್ಸವ ಮಾಡುವಾಗ, ಹೋದ್ ಸರಿ ಕನ್ನಡ ರಾಜ್ಯೋತ್ಸವ ಮಾಡ್ದಂಗಂತೂ ಕೊನೆವರೆಗೂ ನಾವಾದ್ರೂ ಬೇಗ ಬಂದು ಟ್ರೈನ್ ಹೋಗ್ತದಂತ ಬಂದ್ಬಿಟ್ಟೆ, ಅವರು ಕೊನೆವರೆಗೂ ಇದ್ದು ಕಾರ್ಯಕ್ರಮ ಮುಗಿಸ್ಕೊಂಡು ಹೋದ್ರು.
ಹಾ ಹ್ಮ್
ಹೋದ್ ಸರಿ 10 ಗಂಟೆವರೆಗೂ ಇದ್ರು ಅಂತ ಕಾಣಿಸುತ್ತೆ, 10:30 10 ಗಂಟೆ ಇದ್ರು ಅಂತ ಕಾಣಿಸುತ್ತೆ.
ಓಕೆ.
ನಾನು ಬೇಗ ಬಂದ್ಬಿಟ್ಟೆ ಅವಾಗ. ಆ ಥರ ಎಲ್ರಿಗೂ ಹುರಿದುಂಬಿಸ್ತಿದ್ರು ಸಂಘದ ಬಗ್ಗೆ ಅಂತೂ ಪ್ರಾಣ ಅವ್ರಿಗೆ, ನಮ್ಮ ಪೋಷಕ ಕಲಾವಿದರ ಸಂಘದ ಬಗ್ಗೆ ಪ್ರಾಣ ಬೆಳೆಸ್ಬೇಕು, ಇನ್ನೂ ಅದು ಎಲ್ಲ ಕಲಾವಿದರಿಗೂ ಸೈಟ್ ಕೊಡಿಸ್ಬೇಕು, ಮನೆ ಕೊಡಿಸ್ಬೇಕು, ಈ ಒಂದು ತುಡಿತ ಇತ್ತು ಅವ್ರ ಹತ್ರ.
ಹ್ಮ್ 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 ಅಂದ್ರೆ ಈಗ ಪೋಷಕರ ಕಲಾವಿದರ ಸಂಘದಿಂದ ಏನಾದ್ರು ಮುಂದೆ ಪ್ಲಾನಿಂಗ್ಸ್ ಏನಾದ್ರು ಇದೆಯಾ ಸರ್ ಅವ್ರ ಹೆಸರಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡುವಂಥದ್ದು?
ಅದೇ ಈಗ ಮೋಸ್ಟ್ಲಿ ನಮ್ಮ ನವನೀತ ಮೇಡಮು, ಡಿಂಗ್ರಿ ನಾಗರಾಜ್ ಕೂತ್ಕೊಂಡು ಎಲ್ಲ ಹಿರಿ ಕಲಾವಿದರೆಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಿ 100% 100ಕ್ಕೆ 100 ಅವ್ರ ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡ್ತಾರೆ.
ಹಾಂ. ಹ್ಮ್ ಹ್ಮ್ ಹ್ಮ್
ಈ ಎಲ್ಲ ಈಗ ಮೋಸ್ಟ್ಲಿ ಇದೆಲ್ಲ ಆದಮೇಲೆ ಒಂದು ಒಳ್ಳೆ ಅವ್ರ ನೆನಪು, Bank Janardhan ಸರ್ ಅವರ ನೆನಪು ಅಂತ ಏನೋ ಒಂದು ಕಾರ್ಯಕ್ರಮ ಇಟ್ಕೊಂಡು ಮಾಡ್ತಾರೆ.
ಹ್ಮ್ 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 ಹ್ಮ್
ನಾನು ಮೋಸ್ಟ್ಲಿ ಒತ್ತಾಯ ಮಾಡ್ತೀನಿ, ಮಾಡಲೇಬೇಕಲ್ವ. ನಾವಿಲ್ಲಿರುವಂಥ ನಮ್ಮ ಗುರುಗಳಿಗೆ ನಾವು ಇಲ್ಲಿ ಸ್ಥಳೀಯವಾಗಿ DTN ಸರ್ಗೆ ನಾವು ನಮನ ಮಾಡಿದ್ವಿ. ಆ ಥರ ಅವರು ಹೇಳ್ತೀವಿ, ಅವರ ಹೇಳ್ತೀವಿ, ಒತ್ತಾಯ ಮಾಡ್ತೀವಿ ನಾವು ಅವ್ರಿಗೆ.
ಹಾಂ. ಹ್ಮ್ ಹ್ಮ್. ಓಕೆ, ಕೊನೆಯದಾಗಿ Bank Janardhan ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇಲ್ಲ, ನಿಜವಾಗ್ಲೂ ಯಾವತ್ತೂ ಅವರು ನಗುಮುಖದಲ್ಲಿ ಇದ್ರು.
ಹ್ಮ್
ಯಾರೇ ನಗುಮುಖ, ಯಾವುದೇ ಕೋಪ ಮಾಡ್ಕೊಂಡು ನಾನು ನೋಡಲೇ ಇಲ್ಲ ಅವರು.
ಹ್ಮ್ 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 ಹ್ಮ್
ಅವರು ಸಿನಿಮಾದಲ್ಲಿ ಕೋಪ ಮಾಡ್ಕೊಂಡ್ರೆ ಕ್ಯಾರೆಕ್ಟರ್ ನೋಡಿದ್ವಿ ಅಷ್ಟು ಬಿಟ್ರೆ ನಗುಮುಖವೇ, ಎನಿ ಟೈಮ್ ನಗುಮುಖ.
ಹ್ಮ್
ಅವರು ಯಾವತ್ತೂ ನಗ್ನಗ್ತಾನೆ ಮಾತಾಡ್ತಿದ್ರು, ಯಾರಿಗೂ ಕೋಪ ಮಾಡ್ಕೊತಿರ್ಲಿಲ್ಲ. ಅದೊಂದು ಆ ನಗುಮುಖ ಇವತ್ತು ಇಲ್ದಂಗೆ ಆಯ್ತಂತ ತುಂಬಾ ವ್ಯಥೆ ಆಗಿದೆ.
ಹ್ಮ್ ಹ್ಮ್.
ಅವರು ಆಕ್ಚುಲಿ ಇವತ್ತು ನಂಗೆ ಅಂದ್ರೆ ತುಂಬಲಾರದ ನಷ್ಟ ನಮ್ಮ ಚಿತ್ರರಂಗಕ್ಕೆ ಅವರು.
ಹೌದು ಹೌದು ಸರ್.
ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ದರ್ಶನ್.
ಓಕೆ, ಸಾಧ್ಯ ಆದ್ರೆ ನೆಕ್ಸ್ಟ್ ನಾವು ಸಿಕ್ಕಾಗ ಸರ್ ಒಂದು ಸಂದರ್ಶನ ತರ ಮಾತಾಡಿ ನಿಮ್ಮ ಹಾಗೆ Bank Janardhan ಅವರ ಒಡನಾಟದ ಬಗ್ಗೆ ಮತ್ತಷ್ಟು ವಿಚಾರಗಳನ್ನ.
ಇಲ್ಲ, ನೀವು ಇದಕ್ಕೆ ಇದು ಮಿತ್ರರ ಮಿತ್ರ, ನೀವು ಅವತ್ತು ನಾವೇನಾರೇ ಅವ್ರ ನೆನಪಾಗಿ ಕಾರ್ಯಕ್ರಮ ಮಾಡ್ತೀವಿ ನಮ್ಮ ಸಂಘದ ವತಿಯಿಂದ. ದಯವಿಟ್ಟು ನಿಮ್ಮ ಚಾನಲ್ ಅವ್ರು ಬಂದು ಅದನ್ನು ಶೂಟ್ ಮಾಡಿ, ಅಲ್ಲಿ ಎಲ್ಲ ಡೀಟೇಲ್ ಎಲ್ಲರೂ ಮಾತಾಡ್ತೀವಿ ನಾವು, ಅವರ ಅನುಭವಗಳನ್ನ ಎಲ್ಲರೂ ಮಾತಾಡ್ತೀವಿ.
ಖಂಡಿತ ಖಂಡಿತ ಸರ್. ಹ್ಮ್ ಹ್ಮ್. ಖಂಡಿತ ಖಂಡಿತ ತಿಳಿಸಿ sir.
ಒಂದು ಶೂಟ್ ಮಾಡಿ ನಾನು ಯಾವತ್ತು ಡೇಟ್ ಹೇಳ್ತೀನಿ, ನಿಮಗೆ ಇಂಟಿಮೇಷನ್ ಕೊಡ್ತೀನಿ, ದಯವಿಟ್ಟು ಬಂದು.
ಓಕೆ
ರಾಜ್ಯ ವ್ಯಾಪ್ತಿ ನಿಮ್ಮ ಮಿತ್ರರ ಮಿತ್ರ ಚಾನಲಲ್ಲಿ ಅವರ ವಿಚಾರಗಳು ಗೊತ್ತಾಗಲಿ ಅಂತ ನನ್ನ ಹಾರೈಕೆ sir.
okay sir, thank you sir ನಮ್ಮೊಂದಿಗೆ ಮಾತನಾಡಿದ್ದಕ್ಕೆ.
Thank you, thank you, thank you. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
Thank you.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.